ವಯಸ್ಸಾಯಿತು, ನನಗಿಂತ ಭಾರಿ ಚಿಕ್ಕವನು. ಇವತ್ತು ಅವನು ನಮ್ಮ ಚನ್ನಕೃಷ್ಣಪ್ಪ, ನಾಳೆ ನಾನು, ನಾಳಿದ್ದು ಯಾರು ಗೊತ್ತಿಲ್ಲ. ನಾವೆಲ್ಲರೂ ಸಹ ಸಾಲಾಗಿದ್ದೀವಿ. ಆದರೆ ಕ್ಯಾಲೂರು ಕ್ರಾಸ್ವರೆಗೂ ಹೋದ್ರೆ ಬೈಕಲ್ಲಿ ನಮ್ಮ ಅಕ್ಕನ ನಮ್ಮ ಅಕ್ಕ ತೀರ್ಕೊಂಡಿದ್ರು. ಆದರೆ ಪೊಲೀಸರು ಬಿಡಲಿಲ್ಲ. ನಾನು ಚನ್ನಕೃಷ್ಣಪ್ಪನ ಫೋನ್ ಮಾಡಿದೆ, ಮಾಮ್ ಮನೆಗೆ ಬಂದ್ಬಿಡು ಅಂತಂದು. ಈ ಅಮ್ಮ ಇಲ್ಲೇ ಇದ್ದಾರೆ, ಮುದ್ದೆ ಮಾಡಿ ಹಾಗೆ ಇಟ್ಟಿದ್ರು. ಆ ಮುದ್ದೆನ ನನಗೂ ನನ್ನ ಅಳಿಯನಿಗೂ ಇಟ್ಟರು. ನಾನು ತಿಂದ್ಬಿಟ್ಟು ಬೆಳಗ್ಗೆ ಹೊಲಗಳಲ್ಲಿ ಕಳಿಸ್ಕೊಟ್ಟ. ಸೀದಾ ಹೋದೆ. ನಾನು ಹೋಗೋ ತನಕ ನಮ್ಮ ಅಕ್ಕಂದು ದಫನ್ ಮಾಡಲಿಲ್ಲ. ಅದರಿಂದ ದಯಮಾಡಿ ಈ ಇದು ಇನ್ನೂ ಒಂದಷ್ಟು ಸಲ ಬದುಕಬೇಕಾಗಿತ್ತು ನಮ್ಮ ಕಣ್ಣು ಮುಂದೆನೆ. ಯಾಕಂತಂದ್ರೆ ಆ ದಿವಸ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಹಾಸ್ಪಿಟಲ್ಗೆ ಹೋಗಿದ್ದೆ. ಅವತ್ತು ಒಂದು ವಿಡಿಯೋ ನೋಡಿದೆ, ಆತ ಸತ್ತಿಲ್ಲ, ಬದುಕಿದ್ದ, ಕೂತ್ಕೊಂಡಿದ್ದ. ನೀರು ನೀರು ತಗೊಂಡು ನೀರು ಬಾಟಲ್ ತಗೊಂಡು ಓಪನ್ ಮಾಡಿ ನೀರು ಕುಡಿತಾ ಇದ್ದ. ಅಷ್ಟೇನೆ ನೋಡಿದ್ದು. ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಮಲಗಿದ್ದ. ನಾನು ಬ ರಾತ್ರಿ ಬರೋದಕ್ಕೆ ಮೂರು ಮೂರುವರೆ ಆಯಿತು. ಮತ್ತೆ ಅವ್ರ ಆಫೀಸ್ ಹತ್ರ ಹೋದೆ. ಆಫೀಸಿಂದ ಮತ್ತೆ ಇದಕ್ಕೆ ತಗೊಂಡು ಹೋದ್ರು ಅವ್ರ ಊರಿಗೆ. ಹೋಗ್ಬೇಕಾದ್ರೆ ಜೊತೆಲೇ ಹೋದ್ರಿ. ಒಂದು ನಾಲ್ಕೈದು ಗಂಟೆ ಜಾಮು ಆಗಿತ್ತು. ಆದರೆ ನಾನು ಹೇಳೋದೇನಂತಂದ್ರೆ, ಆತ ಬದುಕಬೇಕಾಗಿತ್ತಲ್ಲ. ಚಿನ್ನಾರಮ್ಮವ್ರು ಹೇಳಿದ್ರು, ಇದು ಕೊಲೆನೋ ಅಪಘಾತನೋ ಸಾವು ತನಿಖೆ ಆಗ್ಬೇಕು ಅಂತ ಅನ್ನೋದು ನಂದು ಒಂದು ಇದೆ. ಇವತ್ತು ಆಕೆ ಬಂದು ಕರ್ಕೊಂಡು ಹೋಗಿದ್ರಲ್ಲ, ಕರ್ಕೊಂಡು ಹೋಗಿ ಕರ್ಕೊಂಡೋಗಿ ಯಾವುದೋ ಜಮೀನು ವ್ಯವಹಾರಕ್ಕೋ ಯಾವ ವ್ಯವಹಾರಕ್ಕೋ ಏನಕ್ಕೋ ಗೊತ್ತಿಲ್ಲ. ಕರ್ಕೊಂಡು ಹೋದ್ಮೇಲೆ ಕರ್ಕೊಂಬಂದು ಬಿಡೋದು ಅಯ್ಯಮ್ಮನ ಬ ಕರ್ತವ್ಯ ಆಗಿತ್ತು. ಅದರಿಂದ ದಯಮಾಡಿ ಆಕೆ ಬಂದು ಹೇಳಬೇಕು, ಹಿಂಗಾಯ್ತು ಹಿಂಗಾಯ್ತು ಅಂತಂತ ಒಂದು ಸಮಾಧಾನ ಇರ್ತದೆ, ತನಿಖೆ ಆಗಬೇಕು ಹೇಳ್ತಾರೆ. ನನ್ನ ಮಾತು ಜೈ ಭೀಮ್.